ಹಾಯ್, ನಮಸ್ತೆ, ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಹ್ಯಾಟ್ರಿಕ್ ಸೂರ್ಯ PN ಮಾತಾಡ್ತಾ ಇದ್ದೀನಿ. ತುಂಬ ಸಂತೋಷದ ವಿಷಯ ಏನಪ್ಪ, ತುಂಬ ಸಂತೋಷದ ವಿಷಯ ಅಂದರೆ 90ನೇ ದಶಕದಲ್ಲಿ ಎತ್ತರವಾಗಿ, ತುಂಬ ಹ್ಯಾಂಡ್ಸಮ್ ಆಗಿ, ತುಂಬ ಗ್ಲ್ಯಾಮರ್ ಆಗಿ ಖ್ಯಾತಿಯ ಪಡೆದಂಥ ಒಬ್ಬರು ಶ್ರೀ ಕುಮಾರ್ ಬಂಗಾರಪ್ಪ ಸರ್, ವಿಜಯೋತ್ಸವ, ನವತಾರೆ, ಅಶ್ವಮೇಧ, ತೇಜು, ಈ ಥರ ಇನ್ನೂ ಅನೇಕ ಸಿನಿಮಾಗಳು, ಬೆಳ್ಳಿಯಪ್ಪ ಬಂಗಾರಪ್ಪ, ಇನ್ನೂ ಅನೇಕ ಸಿನಿಮಾಗಳು ಮಾಡಿದಂಥ ಖ್ಯಾತಿ ಪಡೆದಂಥ ಕುಮಾರ್ ಬಂಗಾರಪ್ಪ ಸರ್ ಅವ್ರನ್ನ ನಾನು ಲಾಸ್ಟ್ ಟೈಮ್ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅವರ ಬರ್ತಡೇ ಜನ್ಮ, ಚಿತ್ರರಂಗದ ಕೆಲವರು ನಟರು ಜನ್ಮ ದಿನೋತ್ಸವದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ವಿ ನಾವು. ಆಗ ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ದೆ ನಾನು. ಸೊ ಆ ಟೈಮಲ್ಲಿ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪ ಸರ್ ಅವರು ಆ ಟೈಮಲ್ಲಿ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿಲ್ಲ, ಅವರು ಹೊರಗಡೆ ಬ್ಯುಸಿಯಾಗಿದ್ದರು. ಇವತ್ತು ಅವ್ರನ್ನ ಭೇಟಿಯಾಗಿ ನಾವು ಕಾರ್ಯಕ್ರಮದಲ್ಲಿ ನಾವೇನು ಸನ್ಮಾನ ಮಾಡಬೇಕಾಗಿತ್ತು ಅದು ಇವತ್ತು ಅವ್ರ ಸ್ಟುಡಿಯೋ ಹತ್ರ ಬಂದು ಅವ್ರನ್ನ ಸನ್ಮಾನ ಮಾಡಿದ್ದು ನಂಗೆ ತುಂಬ ಖುಷಿ ಕೊಟ್ಟಿದೆ. ಇವತ್ತು ಅವ್ರ ಕಾರ್ ಹತ್ರನೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇನ್ನೊಂದು ಮತ್ತೊಂದು ಸಂತೋಷ ನನಗೆ. ಹೀಗೆ ನಮ್ಮ ಚಿತ್ರರಂಗದ ಅನೇಕ ಚಿತ್ರರಂಗದಲ್ಲಿ ತೊಳಸ್ಕೊಂಡಿದ್ದಂಥವ್ರು ಎಲ್ಲರೂ ನನಗೆ ಹೀಗೆ ಆಶೀರ್ವಾದ ಮಾಡ್ತಾ ಇದ್ರೆ ನಾನು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಒಳ್ಳೆ ಕೆಲಸಗಳು ಮಾಡೋಕ್ಕೆ ಇಷ್ಟಪಡ್ತೀನಿ. Thank you. ಇಟ್ಕೊಂಡಿದ್ರು ನೀವು ಬರ್ತೀರಾ ಬರ್ತೀರಾ ಅಂತ. ಆಮೇಲೆ ನಮ್ಮ ದ್ವಾರಕೀಶ್ ಅವರು ಮಗ ಯೋಗೇಶಣ್ಣ, ಕುಮಾರ್ ಸರ್ ಬರ್ತಾರ ಬರ್ತಾರ ನಾನು ನಿಜವಾಗ್ಲೂ ಅಂದೆ. ಆಮೇಲೆ ನಿಮ್ಮ ನವರತ್ನ ಸಿನಿಮಾ ನಿರ್ದೇಶಕರು ರಂಗೇ ಗೌಡ ಸರ್ ಬಂದಿದ್ದರು, ಯೋಗೇಶಣ್ಣ ಅವರು ಬಂದಿದ್ದರು, ನೀವು ಬಂದಿದ್ರು. ನಮ್ಮ ಮಲ್ನಾಡ್ ಕಡೆ ಅವರ 10ನೇ ಕ್ಲಾಸಿಕ್ ಟೀಚರ್ಸ್ ಬಂದಿದ್ದರು. ಬ್ಯಾನರ್ ಎಲ್ಲ ನಮ್ಮ ಜೊತೆ.